ಭಾರತ್ ಮಾತಾ ಕಿ ಲಕ್ಷ್ಮಿ ಅವರಿಗೆ ಕೈ ಬಿಡನ್ನ ಏರ್ಫೋನ್.
ಜೈ.
ಲಕ್ಷ್ಮಿ ಅವರಿಗೆ, ಲಕ್ಷ್ಮಿ ಅವರಿಗೆ, ಲಕ್ಷ್ಮಿ ಅವರಿಗೆ
ಏನ್ ಮಾಡಾತಿ ನೀನು?
ಎಬ್ಸಾತಾನ ಎಬ್ಸಾತಾನ.
ಹಾ, ನಿಮ್ದು ಮುಗಿತೀಗ, ತಣ್ಣು ಕೂಡ್ರಿ ಈಗ. ಈಗ ನಮ್ಮ ಹೆಣ್ಮಕ್ಳಿಗೆ ಬಿಡ್ರಿ ಈಗ.
ಮೂರು ಜನ ಒಮ್ಮೆ ಕರ್ಸೋನ್ರಿ.
ಲಕ್ಷ್ಮಿ ಅಳ್ಳಾತಾಡ್ರಿ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು,
ಏನ್ರಿ ಬರೇ ಮೈಲಾರಿ ವೀರು ಜಮಖಂಡಿ ಹತ್ತಿರ ಯಾರ ಲಕ್ಷ್ಮಿ ತೃಪ್ತಿ ಯಾರ ಹತ್ತಿರನ?
ಬೇಕಾಗಿಲ್ಲ ನಮಗ.
ಆ ಯಾವನ ಯಾರೀ ನಮ್ಮ ಹೆಣ್ಮಕ್ಳೇ ಯಾಕೆ ಸುಮ್ಮ ಕೂತಿರಿ?
ಓಯ್ ಓಯ್ ಓಯ್.
ಬೇಕಾದಾಗ ಮಾವ.
ಆದ್ರೂ ಲಕ್ಷ್ಮಿ ಯಾಕೆ ಅಳ್ಳಾತಾಳತ್ ಗೊತ್ತಾಗತ್ತಿಲ್ಲ.
ನನಗೂ ಗೊತ್ತಾಗೈತಿ.
ಅಲ್ಲ, ಒಬ್ರ ಹತ್ತಿರಿ ಲಕ್ಷ್ಮಿ ಲಕ್ಷ್ಮಿ ಕರ್ಸ್ರಿ, ತೃಪ್ತಿನ ಕರ್ಸ್ರಿ ಅಂತ ಒಬ್ರ ಹತ್ತಿರಿ ನೀವು.
ಏಯ್ ಅಬ್ರ ಅಂತ್ರಿ ಆತ ಪತ್ರಿಕಾ ಕರ್ತ್ರಿ ಲಕ್ಷ್ಮಿ ಕರ್ತ್ರಿ ಹತ್ರ ನಾ ಹೇಳ.
ನಮ್ಮ ಹೆಣ್ಮಕ್ಳಾರ ಅನ್ಬೇಕ ಜನಾರೇ.
ಹಾಡೋಣ.
ಹಾ ಅಣ್ಣ, ಲೇಸರ್ ಕರೆಕ್ಟ್ ನನಗ ಬಿನ್ನಿ ಬ್ಲಾಕ್ ಶರ್ಟ್.
ಹಾ, ಯಾವ್ದಪ್ಪ ಅಂದ್ರ ನಾ ಸರಿ ಇಲ್ಲ ಅಂತ ನನ್ನ
ನನ್ನ ಬಿಟ್ಟಿ ಮನ ಹಟ್ಟ್ಯಾಗಾದಿ ಬೆಟ್ಟಿ.
ಬ್ಯಾಡಾಗ ನಾ ನನಗ ಏನರೇ ಹೆಸರ ಇಟ್ಟಿ ಆಗಿದ್ದನ್ ಕೂಡ ತೊಂಬರ್ನ.
ಈಗ ಲಕ್ಷ್ಮೀ ವಿಜಯಪುರ ಅವರು, ತೃಪ್ತಿ ಧಾರವಾಡ ಅವರು ಇಬ್ರು ಸೇರಿ ಒಂದು ಚಲೋದು ಹಾಡ ಹಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಬರ್ರಿ ಲಘು ಬರ್ರಿ. ಹಾ
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರಿ.
ಹಾ, ನಿಮಗ ಚಾನ್ಸ್ ಸಿಗಲ್ಲ ಬಾಯ್ಕೊಡ್ರಿ. ಮೂರು ಮಂದಿ ಒಂದ್ ಸಲ ಒಂದ್ ರೆಕಾರ್ಡ್ ಹಾಡ್ಬಿಡ್ರಿ.
ಇಲ್ಲ, ನಮಗೊಂದ ಹತ್ತು ನಿಮಿಷ ಬಿಡ್ರಿ ನಮಗ.
ಒಂದ ಕೆಲಸ ಮಾಡ್ರಿ, ಒಂದ ಕೂಡಿದ್ರ ಚಲೋ ಬರಲ್ಲ, ಮೂರು ಮಂದಿ ಕೂಡಿ ಒಂದ್ ಸೋಪಾನ ಪದ ಹಾಡ್ರಿ.
ನೀವು ಕೇಳಿದಂತ ಸಾಂಗ್ ಆ ಗೀತೆ
ಇಲ್ಲ
ನಾವು ಸೋ ನಾವು ಸೋ ಅಂತೀವಿ ಹಿಂದ.
ಕೂಡ ತರ್ತ ಈಗ ಹಾಡ್ಬೇಕಾ? ಈಗ ಮತ್ತೆ ಈಗ ಏನ್ರ ಪಿನ್ ತೆಗ್ಸಿದ್ರ ಲಕ್ಷ್ಮಿ ಅಳ್ಕೋತ ಕೂತ ಹೊಡ್ತಾಳ ಮತ್ತಾಕೆ.
ಏ ಅಣ್ಣ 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 ಬ್ಯಾಡ ಬ್ಯಾಡ ಬ್ಯಾಡ, ಇರ್ಲಿ ಇರ್ಲಿ, ಒಂದ್ ಹಾಡ್ಲಿ.
ಬೇಡ.
ಕಲಾದ್ರು ಭಾಳ ಜನ ಅದಾರ, ಸಹಕರಿಸ್ರಿ.
ಏ ನಾವೇ ಕಳೋಣ, ನಮ್ಮ ಹೆಣ್ಮಕ್ಳಿಗೋಸ್ಕರ ಹಾಡ್ತೀವಿ ನಾವು.
ಅಲ್ಲ ನೀವು ಅಳುವಾರ ಅಲ್ಲ, ನೀವು ಅಳುವಾರ ಅಲ್ಲ, ನಮಗೂ ಗೊತ್ತು, ಬರೀ ನಮ್ಮನ್ನ ಅಳಿಸುವಾರ ನೀವು, ಗೊತ್ತಾಗೈತೆ ನಮಗೂ.
ಓಕೆ.
ಅಣ್ಣ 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 ನೀನ್ ಅಣ್ಣ ನೀ ಅಣ್ಣ ಯಾವ್ದು ಅಣ್ಣ ಬ್ರ್ಯಾಂಡ್ ನೀರ್ ಹಾಕಿಲ್ಲ ಅಣ್ಣ ಅದಕ್ಕೆ.
ನಾವೇ ನಿಮ್ಗೋಸ್ಕರ ಏನ್ ಹಾಡಂಗಿಲ್ಲ.
ಚಾಯ್ಸ್ ಚಾಯ್ಸ್ ಐತಾರ ಅದ ವರ್ಜ್ನ
ಈಗ ಕೇಳಿ ಆನಂದಿಸಿ ತೃಪ್ತಿ ಮತ್ತು ಲಕ್ಷ್ಮಿಯವರ ಸುಮಧುರವಾದ ಕಂಠಸಿರಿಯಲ್ಲಿ ಮತ್ತೊಂದು ಗೀತೆ.
ಸಾಂಗ್ ಹಾಕಿದೈತಿ.
ಪಾಡ್ಯಾರ ಇವ್ರು.
ಹೆಂಗದು?
ಹೆಗ್ಗನ ಮಾರ್ಯಾಕಿ ಒಳಗ ನರಿ ಗುಣದಾಕಿ ಎಷ್ಟೋ ಹುಡುಗರ್ನ ಮಳ್ಳ ಮಾಡಿಕಿ ಹಳ್ಳ ಹಿಡಿಸಿದಾಕಿ. ಹಾ, ಅಪೇಕ್ಷೆ ಮೇರೆಗೆ ನಾ ಸರಿ ಇಲ್ಲ ನಾನು ಬಿಟ್ಟಿ ಜಮಖಂಡ್ಯಾಗ ಅದು ಭೇಟಿ ಆಗಿದ್ದೆ ನಾ ತೊಗೊಂಬರ್ತಾ ಇದ್ದೀವಿ.
ಅಲ್ಲ ಹಲೋ, ಎಕ್ಸ್ಕ್ಯೂಸ್ ಮೀ. ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗೊಳ್ಗಿ ಲೈನ ಹೊಡೆಯೋರು.
ಅಣ್ಣ ತಮ್ಮರು
ಏಯ್ ಏಯ್
ಅಕ್ಕ ತಂಗಿ ಸಿಕ್ಕರ ನಾವು ಬಾವುಕಣ ಸೌರು.
ಅವೇ ಆ ಲೈನ್ ಇನ್ನೊಮ್ಮೆ ಹಾಡ.
ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗೊಳ್ಗಿ ಲೈನ ಹೊಡೆಯೋರು.
ಹಾ ಇನ್ನೊಮ್ಮೆ ಅದ.
ಅಣ್ಣ ತಮ್ಮಾರು
ನಾವಿಬ್ರು. ಹಾ
ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗೂರು.
ಕೇಳ್ತೇನೆ, ನಮ್ಮ ಮಿಕ್ಕೆ ನಿಂತೀವಿ. ಹೇಳಿ ನಾನು. ಹಾ ನೀ ಹೇಳಿ ಮುಂದೆ.
ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗೂರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು.
ಇಲ್ಲ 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 ಇಲ್ಲ. ಅದ ಅದ ಅದನ್ನ ಅದನ್ನ ಇನ್ನೊಮ್ಮೆ.
ಏ ನಾನು ನಿಮಗ ಹೊಗಳಕತ್ತಿಲ್ಲ, ನಾನು ಉಗುಳಕತ್ತೀನಿ.
ಅವಿ ನೀವು ಉಗುಳಿದ್ರು ಉಗುಳಿಸೊಂದು ಹಳ್ಳಿ ಉಗುಳೆ ತೆಳ ಕುಂದಿರ್ತೀನ, ನೀ ಹಾಡ. ಇನ್ನೊಮ್ಮೆ ಹಾಡ.
ಆ ಓಕೆ.
ಹಾ,
ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗೂರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡೆಯೋರು,
ಸಿಕ್ ಸಿಕ್ಕ ಆಂಟಿಗಳಿಗೆ
ಲೈನ ಹೊಡೆಯೋರು.
ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ಆಂಟಿ ಲವ್ ಮಾಡ್ತಿದ್ವಿ ಅಣ್ಣ?
ಅಯ್ಯೋ
ಬೇಕಾದಾಗ ಮಾವ.
ಅಲ್ಲ, ಇಲ್ಲಿ ಕೇಳ್ರಿಲ್ಲಿ, ನೀವು ಅಷ್ಟು ಪರಿಗೆಟ್ರಿ,
ಹೋಗು ಸುಮ್ ಕುಂಡ್ರ ಹೋಗು, ಅದನ್ನ ಹಾಕೊಂಡು.
ನೀವು ಅಷ್ಟು ಪರಿಗೆಟ್ರಿ.
ಅಕ್ಕೋ ನಿಮಿಷ ಅಕ್ಕೋ, ಏರ್ಫೋನ್ ಹಾಳದ ಅಕ್ಕೋ, ಹೇಳ್ತೀನಿ ಕರೆಕ್ಟ್ ಅಕ್ಕೋ ಕಿವಿಗೆ. ಆ ಕೈ
ಮೈಲಾರಿ ಒಂದು ಹೊಸ ಹಾಡ ಹಾಡ್ಯಾನ ಮೊನ್ನೆ, ಬೊಂಕ್ ಬೊಂಕ್ ಅಂತೇಳಿ
ಬಲೋ ಭಾರತ್ ಮಾತಾ ಕಿ ಜೈ. ಲಕ್ಷ್ಮಿ ಅವರಿಗೆ ಕೈ ಬಿಡನ್ನ ಏರ್ಫೋನ್. ಲಕ್ಷ್ಮಿ ಅವರಿಗೆ, ಲಕ್ಷ್ಮಿ ಅವರಿಗೆ, ಲಕ್ಷ್ಮಿ ಅವರಿಗೆ.
ಏನ್ ಮಾಡಾತಿ ನೀನು?
ಎಬ್ಸಾತಾನ ಎಬ್ಸಾತಾನ.
ನಿಂಗೆ ಗೊತ್ತಿಲ್ಲ? ಎಲ್ತಾ ಇಲ್ಲಿ.
ಹಿಂಗ್ ಹಿಚ್ಕಿದ್ರೆ ಹೇಳ್ತಾವ, ಹಿಂಗ್ ಹಿಚ್ಕಿದ್ರೆ ಹೇಳ್ತಾವ.
ಏ ಇದು ಮೊಲ,
ಹಾ ಮಲ,
ಆ
ಅದು ಮೊಲ ಐತಿ.
ಹೌದು ಅದು ಮಲ. ನೀ ಹಾಗಣ. ಓಕೆ, ಪ್ರೀತಿ ಒಳಗ ಹುಡುಗ್ಯಾರ ಮೋಸ ಮಾಡ್ತಾರ, ಹುಡುಗರು ಮೋಸ ಮಾಡ್ತಾರ.
ನೀವೇನೋ ಮಾಡಿರ್ತೀರಿ, ಅದಕ್ಕೆ ಹುಡುಗಿ ಕೈ ಕೊಟ್ಟು ಹೋಗಿರ್ತಾಳ ಅಷ್ಟೇ.
ಇದ್ರ ಬಗ್ಗೆ ನಮ್ ತೃಪ್ತಿ ಹೇಳ್ತಾಳ, ಯಾರು ಹೆಚ್ಚು ಅನ್ನೋದ್ರ ಬಗ್ಗೆ. ಉದಾ ಏ ಬಾ ಲಘು ಬಾ, ಟೈಮ್ ಇಲ್ಲ, ಟೈಮ್ is ಮನಿ.
ಆ ಬಾ ತೃಪ್ತಿ.
ಆಕೆ ಕೈ ಕೊಡ ಅಣ್ಣ, ಎರಡು ನಿಮಿಷ ಟೈಮ್ ಕೊಡ್ರಿ ದಯವಿಟ್ಟು, ರಿಕ್ವೆಸ್ಟ್.
ಅದ ಗೀತೆ ಹಾಡ್ತೇನೆ ದಯಮಾಡಿ.
ಆ ನಮ್ಮ ವೀರನ್ ಜೊತೆ ಈ ಸದ್ ನೆಕ್ಸ್ಟ್ ಅದ ಗೀತೆ ಇರೋದು.
ಅಲ್ಲ, ಸುಮ್ನ ಕುಂತಕಿನ್ ಕುಂದ್ರಕ ಬಿಡಂಗಿಲ್ಲ ನೋಡ್ ನೀ ರೊಚ್ಚಿಗೆ ಬಿಶ್.
ಪಗಾರ ಕೊಟ್ಟಿವಿ ನಾವು, ಹಂಗ ಕರ್ಸಿಲ್ಲ ನಾವು.
ಹಾ, ಏನ್ ಹೇಳ್ಬೇಕು?
ಕೊಂತ ಪಗಾರ ತೊಂದ್ರೆ ಮತ್ತೆ ಇನ್ನ ಮುಂದ್ ವರ್ಷ ಕರ್ಸೋದಿಲ್ಲ ಅವ್ರು ನಮ್ಮನ್ನ.
ಹಾ, ನನ್ನ ಪ್ರಕಾರ ಹೆಣ್ಣು ಮಕ್ಕಳ ಹೆಚ್ಚು.
ಹೆಂಗ?
ಹೆಂಗಂದ್ರ ನಿಮ್ಮನ್ನ ಹಡ ತಾಯಿನೂ ಒಂದ್ ಹೆಣ್ರಿ, ಆಕಿನ ಹಡಿಲಿಲ್ಲ ಅಂದ್ರೆ ನೀವ್ ಯಾಕೆ ಇಲ್ಲಿ ನಿಂತು ಕ್ಯಾಕಿ ಹೊಡಿತಿದ್ರಿ?
ಹಾ ಸೂಪರ್, ಬರ್ಲಿ ಜೋರ ಚಪ್ಪಾಳೆ. ಏನು ಪಾಯಿಂಟ್ ರೀ, ಬೆಂಕಿ. ಹಡದ ತಾಯಿನೂ ಒಂದೇನು ಒಪ್ಕೊಂಡೋನು ತಂಗಿ, ನಿನ್ನ ಮಾತಿನೊಳಗ ನೂರಕ್ಕೂ ನೂರು ಅರ್ಥದ. ನಮ್ಮ ಅಪ್ಪನ ಇಲ್ಲ ಅಂದ್ರೆ ನಾ ಎಲ್ಲಿ ಬರ್ತಿದ್ದೆ?
ಆತ್
ಅದಕ್ಕೆ ತಂದಿ ಹಚ್ಚು ಬರ್ಲಿ ಚಪ್ಪಾಳೆ.
ಆತ ಆತಾತ ತಂದಿಲ್ಲದ್ಲೆ ನೀ ಬರ್ತಿರ್ಕಿಲ್ಲ, ಒಪ್ಕೊಳ್ಳೋನು.
ಹಾ ಓಕೆ.
ಅಷ್ಟೇ ಹೆಣ್ಣನ್ನ ನೀ ಕೀಳಾಗಿ ನೋಡಕ್ ಹೋಗ್ಬೇಡ.
ಅವಿ ನಾ ಕೇಳಂತ ಹೇಳತ್ತಿಲ್ಲ, ಯಾರು ಹೆಚ್ಚಂತ ವಾದ ಮಾಡತ್ತೀನಿ.
ಆ ಈ ಪರಿಸರ, ಈ ಪ್ರಕೃತಿ ಐತಲ್ಲ, ಇದು ಒಂದು ಹೆಣ್ಣು.
ಪ್ರಕೃತಿ ಅನ್ಬೇಡ.
ಯಾಕ ನಿನ್ ಹಳೆ ಲವರ್ ಹೆಸರೇನು?
ಐ ಪ್ರಕೃತಿನೂ ಒಂದು ಹೆಣ್ಣು, ಭೂಮಿ ತಾಯಿನೂ ಒಂದು ಹೆಣ್ಣು.
ಈ ಭೂಮಿ ತಾಯಿನೂ ಒಂದು ಹೆಣ್ಣು. ಅಕ್ಕಿ ನಿಮ್ಮ ಭಾರ ಹೊತ್ಕೊಂಡಾಳ, ಅದಕ್ಕ ನಿಂತಿರಿ, ಇಲ್ಲ ಅಂದ್ರೆ ಶಟದ್ ಹೋಗ್ತಿದ್ರಿ.
ಓಕೆ ಯವ್ವ, ನಿನ್ನ ಭೂಮಿ ತಾಯಿನೂ ಒಂದು ಹೆಣ್ಣು, ಈ ಪ್ರಕೃತಿನೂ ಒಂದು ಹೆಣ್ಣು. ಈ ನಿನ್ನ ಭೂಮಿ ತಾಯಿ ಹಚ್ಚ ಹಸಿರಾಗಿ ಪ್ರಕೃತಿ ಸೌಂದರ್ಯ ಹೆಚ್ಚಾಗಬೇಕಂದ್ರ ಮಳೆಯ ಪಣ್ಣು ನಮ್ಮ ಅಪ್ಪ ಭೂಮಿಗೆ ದರಿಗಿಳದ ಬರ್ಬೇಕವ. ಅಂದಾಗ ನಿಮ್ಮ ಅವು ನಾಟ್ ನಡೀತಿದ್ದಿ.
ನೀ ಬಾಳ್ ಹಾರಾಡಕ್ ಹೋಗ್ಬೇಡ.
ಹಾ
ಇಡೀ ಜಗತ್ತನ್ನ ಆಳ್ತಾ ಇರುವಂತ ಶಿವನ ತಲೆ ಮೇಲೆ ಕುಂತ ಅವನ ಜುಟ್ಟು ಹಿಡಿದು ಆಳಿಸ್ತಾ ಇರೋಳು ಯಾರು? ಒಂದು ಹೆಣ್ಣು, ಗಂಗಾ ಮಾತ ಒಂದು ಹೆಣ್ಣು.
ಯಾರು? ಗಂಗಾ ಮಾತೆ ತಲೆ ಮ್ಯಾಗ ಇನ್ನೊಬ್ರದಾರ ಯಾರು? ಚಂದಮಾಮ ಅದಾನ.
ಆತ ಇನ್ನ ಒಂದ್ ಪಾಯಿಂಟ್ ಹೇಳ್ತಾನೆ ಕೇಳ.
ಹಾ ಎಸ್,
ಈ ಕಾರ್ಯಕ್ರಮ ಮುಗಿದ ಮೇಲೆ ಮೀರಣ್ಣನ ಕಡೆ ಇಸ್ಕೋತಿಯಲ್ಲ ಪೇಮೆಂಟ್,
ಫೋನ್ ಪೇ ಮಾಡ್ತಾನ.
ಅದ ಆ ಫೋನ್ ಪೇದಾಗ ಬರ್ತೈತಲ್ಲ ರೊಕ್ಕ, ಅದಕ್ಕೆಲ್ಲಾರು ಲಕ್ಷ್ಮಿ ಅಂತಾರ ಹೊರತು ಯಾರು ನಾರಾಯಣ ಅನ್ನಂಗಿಲ್ಲ.
ಹಾ ರೊಕ್ಕ ಒಪ್ಕೊಳ್ಳುನು. ಕಾರ್ಯಕ್ರಮ ಮುಗುದಿಂದ ಕಮಿಟಿಯರ ಐದೈನೂರು ಹೊಸಾವ್ ಕಟ್ಟು ಕೊಡ್ತಾರ, ಅದ್ರ ಒಳಗೆ ಅದಕ್ಕೆ ಲಕ್ಷ್ಮಿ ಅಂತಾರ. ಒಪ್ಕೊಂಡು ನನ್ನ ಒಪ್ಕೊಳ್ಳುವಂತ ಮಾತು. ಆದ್ರ ಲಕ್ಷ್ಮಿ ಅಂತ ಅದಕ್ಕೊಂದು ಕಳೆ ಬರ್ಬೇಕಂದ್ರ, ಲಕ್ಷ್ಮಿ ಅನ್ನೋದಕ್ಕೊಂದು ಬೆಲೆ ಬರ್ಬೇಕಂದ್ರ ಆ ನೋಟಿನ್ಯಾಗ ನಮ್ಮ ಅಪ್ಪ ಗಾಂಧಿ ತಾತ ಇರ್ಬೇಕ.
ಸಾಕುಂದ್ರಿ, ಬಾಳ್ ಹಾರಾಡ್ಬೇಡ್ರಿ. ಹೆಣ್ಣಂತಂದ್ರ ಸಿಂಹ, ಸಿಂಹ ಇದ್ದಂಗ.
ಅವಿ ಯಾವತ್ತು ನೋಡ್ರಿ ನೀವು ಸಣ್ಣ ಮಕ್ಕಳಿಗೆ ಹೇಳ್ತಾರ, ಕಾಡಿನ ರಾಜ್ಯ ಯಾವುದು?
ಆ ಕಾಡಿನ ರಾಜ ಹೆದ್ರೋದ್ ಯಾರಿಗೆ? ಸಿಂಹಿಣಿಗೆ.
ಯಾರಿಗೆ ಹೇಳಿದಾರ? ಅವು ಮೊದಲಿತ್ತದ, ಈಗ ಭಾಳ ಅನುಕೂಲ ಆಗೈತಿ ನಮಗೆ. ಅವ ಆಧಾರ ಕಾರ್ಡ್ ಫ್ರೀ ಆಗಿನ ಜಗಳ ಆಗುತ್ತಲೆ. ನಾನು ಹೆಂಡತಿ ಬ್ಯಾಗ್ ಹಿಡುತ್ತಾಳ, ಆ ಕಿತ್ತ ಬಸ್ ಹತ್ತಿಲ್ಲ ಅಂದ್ರೆ ಮಾಜಿಲ್ಲವರಿಗೆ ಬಸ್ ಅದಕ್ಕೆ ಆಧಾರ್ ಕಾರ್ಡ್ ಫ್ರೀದ ಆ ಕಿತ್ತಾಗ ಬರ್ತಾಳ ನೋಡ್ರಿ. ಕಾಕಾಗಳು ಪ್ಲಾ ಕಾಕ ಬರಬ್ಬರಿ ಐತಿಲ್ಲ?
ಅಣ್ಣ, ಓಯ್ ಅಣ್ಣ, ಇವತ್ತು ಸರ್ಕಾರನ ನಮ್ಮ ಕೈಯಾಗೈತಿ. ಮಾಜಿ ಅಲ್ಲ, ಇವತ್ತಿನ ಪ್ರೆಸೆಂಟ್ ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅಜ್ಜನವರು ಕೂಡ ನಮಗಂತ ಏನನ ಫ್ರೀ ಮಾಡ್ಯಾರ್ರಿ. ಬಸ್ ಫ್ರೀ ಮಾಡ್ಯಾರು, ಮೂರ್ ಸಾವಿರ ಎರಡ್ ಸಾವಿರ ಕೊಟ್ಟಾರು. ಮತ್ತೇನ್ ಕೊಟ್ಟಾರ? ಹಾ, ಗರ್ಭಿಣಿ ಗರ್ಭಿಣಿ ಹೆಣ್ಣು ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟಾರು.
ಓಕೆ, thank you.
ನಿಮಗೇನ್ ಕೊಟ್ಟಾರು?
ನನಗೆ ಇನ್ನೊಂದು ತಿಳಿಲಿಲ್ರಿ ಅಣ್ಣ,
ನಿಮಗೇನ್ ಕೊಟ್ಟಾರು?
ಅಂಗನವಾಡ್ಯಾಗ ಉಂಡಿ ಕೊಡ್ತಾರ, ತತ್ತಿ ಕೊಡ್ತಾರ, ರವಾ ಕೊಡ್ತಾರ, ಸಕ್ಕರೆ ಕೊಡ್ತಾರ, ಬ್ಯಾಳಿ ಕೊಡ್ತಾರ, ಬೆಲ್ಲ ಕೊಡ್ತಾರ. ಹಾ, ಆರು ತಿಂಗಳಿಗೊಮ್ಮೆ ಆರು ಸಾವಿರ ರೂಪಾಯಿ ಪಗಾರ ಕೊಡ್ತಾರ. ಯಾರಿಗೆ? ಗರ್ಭಿಣಿಯರಿಗೆ. ನಾವೇನು ಪಾಪ ಮಾಡಿವ ಕಾಕ?
ಇನ್ನೊಂದ್ ಹೇಳ್ತೇನೆ ಕೇಳಿಲ್ಲ,
ಹಾ ಹಾ ಬೆಂಕಿ ಓ ಪಾಪಲ್ಲ, ಅದು ಬೆಂಕಿನಿ. Wow, super. ಮತ್ತೆ ಇತ್ತಾಗ ಹೋಗದ್ರಿಪ್ಪ.
ಇಲ್ಲಿ ಬಾ ಇಲ್ಲಿ, ಇನ್ನೊಂದ್ ಪಾಯಿಂಟ್ ಹೇಳ್ತೇನೆ ಕೇಳು. ವಯಸ್ಸಾದ್ಮ್ಯಾಲ ಅಜ್ಜಿ ಗಂಡ ಏನಾರ ತಿರ್ಕೊಂಡಿದ್ದ ಅಜ್ಜ ಅಂದ್ರ,
ಹಾ, ಹಿಂಗ ನಮ್ಮ ಕಾಕನ ಗತೆ ವಯಸ್ಸಾದ ಮ್ಯಾಗ ತಲಿ ಹಿಂಗ ಪಾಂಕಾದ್ರ
ಕಾಕ ನೀವಲ್ರಿ ಮತ್ತ, ನಾ ಹಂಗ ಕ್ಯಾಶುವಲ್ ಆಗಿ ಹೇಳಾಕತ್ತೇನೆ.
ನೋಡ, ನಮ್ಮ ಕಾಕನ್ ನೋಡ, ಇಬ್ರು ಕೂಡಿ ಹೋಗಿ ನಮ್ಮ ಕಾಕನ್ ಇಲ್ಲಿ ಮುತ್ತು ಕೊಟ್ಟು ಬರ್ರಿ.
ಇರ್ಲಿ, ನಾ ಪಾಯಿಂಟಿಗೆ ಬರ್ತೀನಿ ಕೇಳ. ಮತ್ತೆ ಕಾಕಂಡ್ ರೊಚ್ಚಿಗೆ ಬಸ್ಬಿಡ, ಆಂಟಿ ನಮ್ಮನ್ನ ಬಂದು ಹೊಡಿತಾಳು.
ಹಾ
ಹಾ, ನಾ ಏನೋ ಹೇಳತ್ತಿದ್ದೆ. ವಯಸ್ಸಾದ್ಮೇಲ ಅಜ್ಜಿ ಗಂಡ ಏನಾರ ತಿರ್ಕೊಂಡ್ರ ಅಜ್ಜ ಅಂದ್ರ ಗಂಡ ಇಲ್ದೇ ಇರುವಂತಹ ಹೆಣ್ಣಿಗೆ ರೊಕ್ಕ ಕೊಡ್ತಾರ. ನಿಮ್ಮ ಹೆಂಡತಿ ಇಲ್ದವ್ರಿಗೆ ಏನಾರ ಕೊಡ್ತಾರೇನು ಸರ್ಕಾರ?
ಅಲ್ಲೇ ತಿಳ್ಕೊಬ, ಅಲ್ಲೇ ತಿಳ್ಕೊನಿ. ನಾವಿಲ್ಲಂದ್ರೆ ನಿನಗೆ ಪಗಾರ ಕೊಡ್ತಾರಂದ್ರೆ ನಮ್ಮ ಕಿಮ್ಮತ್ ಎಟ್ಟೈತೋ ಕಾಕ. ಅವೇ ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಕುರಿ ಒಳಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಇಲ್ಲ ಇಲ್ಲ.
ಇಬ್ರು ಗುದ್ದಾಡ್ಕೊಂತ ಕುಂದ್ರೆ ಮಕ ನೋಡ ತೋತದ ಆಸೆ ಆಗ್ಯಾವ ಯಾಡ.
ಹಾ, ಏನೇ ಮಾತಾಡ್ರು ತಮಾಷೆಗೋಸ್ಕರ ಮಾತ್ರ. ಬರ್ಲಿ ಜೋರದ ಚಪ್ಪಾಳೆ. ಹಾ, ಈಗ ರೊಕ್ಕ ರೂಪಾಯಿ ಸಾಕಟ ಖರ್ಚ ಮಾಡಿನಿ ಆಕಿಗಾಗಿ, ನಾ ಸರಿ ಇಲ್ಲ ಅಂತ ನನ್ನ ಬಿಟ್ಟಿ ಜಮಖಂಡ್ಯಾಗ ಆದಿ ಬಿಟ್ಟಿ ಅದ ಗೀತೆ ಎಪ್ಪುದು. ಅದ್ರ ಮುಂದಿನ ಫಸ್ಟ್ನೇ ಲೈನ್ಗಳು ಇವ. ಹಾ.
ಕಲಾಪ್ರೇಮಿಗಳಾಗಿರುವಂತಹ ನಮ್ಮ ತಹಸೀಲ್ದಾರರು ಗಿರೀಶ್ ಸರ್ ಅವರು ಈ ಕಲಾವಿದನಿಗೆ ಹತ್ತು ಸಾವಿರದ ಒಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರೆ. ಅವರ ಪ್ರೀತಿ ಆಶೀರ್ವಾದ ಸದಾ ಹೀಗೆ ಕಲಾವಿದರ ಮೇಲೆ ಇರಲಿ ಅಂತ ಹೇಳ್ತಾ thank you sir, thank you so much, ಧನ್ಯವಾದಗಳು. ನಮ್ಮ ರಬಕವಿ ಬನಹಟ್ಟಿ ತಾಲೂಕಿನ ತಹಸೀಲ್ದಾರರಾಗಿರುವಂತಹ ನಮ್ಮ ಗಿರೀಶ್ ಸರ್ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಡುವೆಟ್ ಗೀತೆಯನ್ನ ತೆಗೆದುಕೊಂಡು ಬರೋಣ.
ಬಂದವರು ಈ ಡ್ಯಾನ್ಸ್ನ ನೋಡಿ ಐದ್ನೂರು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರ್ತಾರೆ. ಹಾಗೆ ಇವಳು ನನ್ನ ಮಗಳು ನಕ್ಷತ್ರ ಅಂತ, ಆ, ಈಗ ಡ್ಯಾನ್ಸ್ ಕಲಿತಾ ಇದ್ದಾಳೆ. ಇವರು ನಮ್ಮ ಡ್ರೀಮ್ ಡ್ಯಾನ್ಸ್ ಮಾಸ್ಟರ್ ಇವರೇ, ಅನಿಲ್ ನಾಗರಾಳ್ ಅಂತ.
ಸ್ಟ್ಯಾಂಡಿನ್ಯಾಗ ಈ ಹಾಡ್ಬೇಕಂದ್ರೆ ಬರ್ಲಿ ಜೋರ ಚಪ್ಪಾಳೆ.
ಬಾಗಲಕೋಟೆ ಬ್ಯಾಡ, ನಮಗೆ ಬನಹಟ್ಟಿ ಐತಿ.
ಈ ನಮ್ಮ ಡ್ಯಾನ್ಸ್ ಗ್ರೂಪಿನ ಮಾಲಕರಿಗೆ, ನಮ್ಮ ಗುರುಗಳಿಗೆ, ನಮ್ಮ ರಬಕವಿ ಬನಹಟ್ಟಿ ತಾಲೂಕಿನ ತಹಸೀಲ್ದಾರ್ ಗುರುಗಳು ಗಿರೀಶ್ ಸರ್ ಅವರು ಕೂಡ ಆ ಕಲಾ ತಂಡಕ್ಕೂ ಕೂಡ ಸಾವಿರದ ಒಂದು ರೂಪಾಯಿ ಕಲಾ ಕಾಣಿಕೆ ನೀಡಿರುತ್ತಾರೆ. ನಿಜವಾಗಿಯೂ ಆ ಅಧಿಕಾರಿಗಳ ಪ್ರೀತಿ, ಕಲಾವಿದರ ಮೇಲೆ ಇರುವಂತಹ ಒಂದು ಪ್ರೀತಿ ಕಾಳಜಿ ನಾವು ಯಾವತ್ತೂ ನಿಮಗೆ ಚಿರಋಣಿ sir. Thank you so much ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ.
ಬೇ ಬೇರೆ ತಾಲೂಕ್ನಾಗ ಇಸ್ಕೋತಾರ, ನಮ್ಮ ತಾಲೂಕ್ನಾಗ ಕೊಡ್ತಾರ, ಹಂಗೈತ್ರಿ ನಮ್ದು.
ನೀ ಏನ ನನ್ನ ಪ್ರೀತ್ಯಾಗ ಮೋಸಿಲ್ಲ ಗೆಳತಿ ನಂಬು ನೀ ನನ್ನ. Bagalkot bus stand?
Hello hello, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಹಾ ಮಾತಾಡು. ಅವಿ ನಿಮ್ ಇಲ್ಲೇ ಬಳಗ.
ಯಾಕ ಹೇಳಿದ್ರೆ ನಮ್ಗೇನ್ ಹುಳ ಹತ್ತೇವು?
ಕಾಡಲ್ಲಿರೋ ಹುಲಿ ನಂಬ್ತೀವಿ, ಕಾಡಲ್ಲಿರೋ ಹುಲಿ ನಂಬ್ತೀವಿ, ಆದ್ರೆ ಮೇಕಪ್ ಹಚ್ಚೋ ಹುಡುಗಿಯಾರ ನೊಟ್ಟ ನಂಬೋದಿಲ್ಲ.
ನಾವ್ ಮೇಕಪ್ ಮಾಡ್ಕೊಳಂಗಿಲ್ಲ.
ಈ ಲೈಟ್ ಇಲ್ಲ ಅಂದ್ರೆ ನೀ ಕಾಣಿಸೋದೇ ಇಲ್ಲ.
ನಾವ್ ಲೈಟ್ ನಗರ ಕೂಡ್ಸು, ಕತ್ತಲಾಗ ಕೂಡ್ಸು, ನಾವು ಪಳ ಪಳ ಅಂತ ಚಂದ್ರನಂಗ್ ಹೊಳಿತಿರ್ತೀವಿ ನಾವು.
ಆ ಹಾ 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 ಅದಕ್ಕ ಚಂದಪ್ಪ ಅಂದಿಲ್ಲ ಇವತ್ತ.
ಅದೇ ನೀವು ಕತ್ತಲಾಗ ಕೂಡ್ಸಿದ್ರೆ ನೀವು ಕಾಣೋದೇ ಇಲ್ಲ, ಕಾಣೋದೇ ಇಲ್ಲ.
ಏಯ್ ಪಕ್ಕಾ ಬಣ್ಣದ ನಾಡಿನ ರೈತರ ಮಕ್ಕಳದೀವಿ ನಾವು.
ನೈಕಾರು ನೈಕಾರು.
ಅದಕ್ಕೆ ಅಷ್ಟು ಕಪ್ಪು ಕರ್ರಗಿದ್ರಿ ನೀವು.
ಅವಿ ಒಂದ್ ಉದಾಹರಣೆ ಹೇಳ್ಬಿಡ್ತೀನಿ ಕೇಳು.
ಹಾ
ಹತ್ತಿ ಹಣ್ಣು ನೋಡಾಕ ಕೆಂಪಿರುತ್ತ ದೋಸ್ತ, ಹತ್ತಿ ಹಣ್ಣು ನೋಡಾಕ ಕೆಂಪಿರುತ್ತ, ಒಡೆದು ನೋಡಿದ್ರೆ ಒಳಗೆ ಬರೀ ಹುಳ ಇರುತ್ತ.
ಹಾ ಹಾ ಏ
ನೀ ಬಣ್ಣದ ಅಂದಿಲ್ಲ, ಅದಕ್ಕೆ ಹೇಳತ್ತೀನಿ. ನೀರ್ಲ ಹಣ್ಣು ಕರ್ಗಿರುತ್ತ, ತಿಂದು ನೋಡಾಕ ರುಚಿ ಬಾಳ.
ಹಾ ನಮ್ ಹೆಣ್ಮಕ್ಳು ನಮ್ ಹುಡುಗಿಯರ್ ಹಿಂಗಿಲ್ಲ, ನಾವು ಹೊರಗೂ ಅಷ್ಟು ಸ್ವಚ್ಛ ಇರ್ತೀವಿ, ಮನಸ್ಸೊಳಗೂ ಅಷ್ಟು ಸ್ವಚ್ಛ ಇರ್ತೀವಿ ನಾವು.
Oh no, I can't believe this.
ಹಾ ಹೌದಿಲ್ರಿ ನಮ್ಮ ಲೇಡಿ ಟೈಗರ್ಸ್?
ಏಯ್ ಏನ
ನಾವು ಹುಲಿ ಅದಿ, ಚಿರತೆ ಚಿರತೆ ಹೂ ಮಾಡ್ತೀವಿ ನಾವು.
ಏನ ಏನ
ನಾವು ಹುಲಿ ಅದೀವಿ ಅಂತ ಹೇಳ್ರಿ, ನಾವು ಹುಲಿ ಅದೀವಿ, ನಾವು ಹುಲಿ ಅದೀವಿ.
ಹುಲಿಯ? ಅಯ್ಯ ಅವಿ ಹುಲಿಯ ಮತ್ತೆ ಇಲ್ಲಿ ಯಾಕದಾವ್?
ಏ ಅಕ್ಕ, ಒಂದ್ಸಲ ಜೋರಾಗಿ ಚಪ್ಪ ಕೊಡಕ್ಕ ನಮ್ಮ ಗರ್ಜನೆ.
ಏ ಇಲ್ಲಿ ಕೇಳ, ಏ ಹುಲಿಗಳ ಇದು ತಾಕತ್ತಂದ್ರ.
ಇವರು ಇವರು ಮುಖ ಮುಖ ನೋಡಿದ್ರೆ ಹಂಗ ಅನ್ಸಂಗಿಲ್ಲ ನನಗ.
ಏ ಮುಖ ನೋಡಿ ಲವ್ ಮಾಡೋದು ಬಿಡ್ರಿ, ಓ ಮನಸ್ಸು ಮನಸ್ಸು ನೋಡಿ ಲವ್ ಮಾಡೋದು ಕಲೀರಿ.
ಅಯ್ಯೋ ನಿಮ್ ಮನಸ ನಿಮ್ ಮನಸ ಚೈನಾ ಬಜಾರ್ ಇದ್ದಂಗ ನೀನ್.
ಹೌದ, ನಮ್ದು ಚೈನಾ ಬಜಾರ, ನಿಮ್ದು ಬಿಗ್ ಬಜಾರ. ಯಾಕೆ ಸುಮ್ ರೊಚ್ಚಿಗೆ ಅವಸ್ಥೆ
ಏ ಇಲ್ಲಪ್ಪ, ನಮ್ದು ಮನಸ್ಸು ಸ್ವಚ್ಛ ಆತರಲ್ಲ, ಹತ್ತು ಇಪ್ಪತ್ತು ಮಂದಿ ಇಟ್ಕೊಳಂಗಿಲ್ಲ ನಾವು.
ಅವಿ? ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು ಹೌದು,
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಹುಡುಗಿಯಾರಿಗೊಂದು ಬೆಲೆ.
ನಮ್ಮಂತ ಕ್ಯೂಟ್ ಕ್ಯೂಟ್ ಆಗಿ ಸ್ಮಾರ್ಟ್ ಸ್ಮಾರ್ಟ್ ಆಗಿ
ಏ ಯಾವ ಕ್ಯೂಟ್ ಅಂದವ?
ನಾ ಅದೀನಿ ಕ್ಯೂಟ್ ಆಗಿ.
ಯಾವ ಅಂದವ? ಏ
ಏ
ಯಾರಿಲ್ಲ ನಿನಗ, ನೀನ ಕ್ಯೂಟ್ ಅಂದ್ರ ಅಲ್ಲದ.
ಏ ಏ ಒಬ್ರನ್ನೇ ಅಂದ್ರೆ ಕ್ಯೂಟ್ ಕ್ಯೂಟ್ ಆಗಿದ್ದೀನಿ ಅಂತ ಹೇಳಿ.
ಅಪಿ ಹಲೋ ಬೇಬಿ, ಇಲ್ಲಿ ಕ್ಯೂಟ್ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಕ್ಯೂಟ್ ಆಗಿರ್ಬೇಕ.
ಹಾ ಮತ್ತೆ
ಆಹಾ, ಎಲ್ಲಿ ಹಚ್ಚಿರೆ?
ಏ ಎಲ್ಲಿ ಟಾಪರ್ ಆತೈತಿ ನಮ್ ಹೆಣ್ಮಕ್ಳು ಹಿಂಗ ಕೈ ಮಾಡ್ರಿ ಸೂಪರ್ ಅಂತ ಹೇಳಿ.
ಓಕೆ ಸೌಂಡ್
ಹಾ ಕೈ ಮಾಡ್ರಿ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗಳೇ.
ಹಾ ಹೊಡ್ರಿ ಹೊಡ್ರಿ.
ಯಾರು ಚಪ್ಪಾಳೆ ಹೊಡೆದಿರಿ ಆ ಕಾಡ ಸಿದ್ದೇಶ್ವರ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ ಕೂತಿರಿ ಆ ಭಗವಂತ ಲಗುನ ನಿಮ್ಮನ್ನ ಹಾ ಚಪ್ಪಾಳೆ ಹೊಡೆಯಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂತೀನಿ.
ಹೌದು. ಓ ಗ್ಯಾಪ್ ಕೊಡ್ಬೇಡ. ಹಾ ನೀವು ಯಾರು ಚಪ್ಪಾಳೆ ಹೊಡೆಯಂಗಿಲ್ಲ ನೋಡು, ನಿಮ್ ನಿಮ್ ಲವರ್ ಮೇಲೆ ಆಡಿ.
ಅಣ್ಣ ಯಾರು ಹೊಡಿಬೇಡ್ರಿ, ಅವ್ರ ರೀತಿಯ ನಮಗ್ ಸುಖ ಆಗಿಲ್ಲಪ್ಪ. ಹೋದ್ರ ಹೋಗೋಲೋಕ ಹಾಳಾಗತ್ತ.
ಏ ಏ ಏನ್ ಪಾಪಗಳಿದ್ರಿ ನೀವು?
ನೋಡೇ ನೋಡೇ ಎಷ್ಟು ಮಂದಿ ಅಣ್ಣ.
ಇಟ್ಟು ಪಾಪ ಹಚ್ಕೋಬಾರ್ದು.
ನಿಜವಾಗಿ ಇವತ್ತು ಕಾರ್ಯಕ್ರಮ ಮಾಡಿದ್ದಕ್ಕೂ ಸಾರ್ಥಕ ಆತ್ ನಮ್ಮ ಜೀವನ ಕಲಾವಿದ್ರದ್ದು ಒಟ್ರದು. ಎಷ್ಟು ಕ್ರೌಡ ಏನು ಹುಲಿಗಳು ಬೆಂಕಿ ಅಣ್ಣ.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಅವಿ ನಾವು ಅತ್ತ ಬರೋದು ಬಿಟ್ಬಿಟ್ಟಿವಿ ಈಗ.
ಹಾ, ನಮ್ಮ ಹೆಣ್ಮಕ್ಳು ನೋಡಿ ಎಷ್ಟ್ ಜನ ಬಂದಾರ. ಆಕ್ಚುಲಿ ನನ್ನ ಲಕ್ಷ್ಮಿ ಬಿಜಾಪುರ ಬರ್ತಾಳ ಅಂತ ಹೇಳಿ ಜನ ಬಂದ್ರಿ. Thank you, thank you so much. ಒಂದ್ಸಲ ಚಪ್ಪಾಳೆ ಚಪ್ಪಾಳೆ ಕೊಡ್ರಿ, ಚಪ್ಪಾಳೆ
ಆ
ನೋಡಲ್ಲಿ.
ಸಾಕ್ ಬಿಡ್ರಿ ಅವ, ಆಕಿ ಮಾತು ಕೇಳಿ ಹೊಡೆದು ಮತ್ತೆ ನಾಳೆ ರೊಟ್ಟಿ ಮಾಡಕ್ ಬರಾಕಿಲ್ಲ. ಎಲ್ಲೈತ್ ನೋಡ, ಬಂಗಾರದಂತ ಭೂಮ್ಯಾಗ ಬಂಗಾರದಂತ ಬೆಳೆ ತೆಗಿ ಮಂದಿ ಐತ್ ನೋಡಿ ಇಲ್ಲಿ.
ಹಾ ಅಯ್ಯ, ನನಗೇನ್ ಹಂಗ ಅನ್ಸೋಲ್ತು ಬಿಡು.
ರಬಕವಿ ಬನ ಹಟ್ಟಿ ತಾಕತ್ತ ಇಡೀ ಜಿಲ್ಲೆಗೆ ಗೊತ್ತ.
ಇವ್ರು ಕೆಲಸ ಮಾಡಕ್ ಕಾಣಂಗಿಲ್ಲ, ಬರೀ ಉಡಾಳದ್ರ ಅಂತ ಕಾಣತೈತ್ ನನಗ.
ಅಯ್ಯವಿ ಊರಾಗ ಓಡಾಡ್ರಿದ್ರ ಇಂಥ ಕಾರ್ಯಕ್ರಮಕ್ಕೆ ಹಚ್ಚು, ಹೌದಿಲ್ಲ ಅಣ್ಣ? ಹಾ ಬಾಗಲಕೋಟೆ. ಹಾ ಹಾ ಹಾ
ಹೌದು ಮಾವ, ನಾನು ಒಪ್ಪಿನ ನೀ ಪತಿಯಿಲ್ಲ.
ಹೌದು.
ಹೌದು ಮಾವ, ನಾನು ಒಪ್ಪಿನ ನೀ ಪತಿಯಿಲ್ಲ. ತಾಯು ಮಾತಾಯ ಕಾಡತಿ ಕೂಡಿ ಬಾಳೋಣ.
ಗೆಳತಿ ನಡಿಯನ್ನ ಹೋಗೋಣ, ಸಪ್ತಪದಿ ನಾವು ತುಳಿಯೋಣ. ಗೆಳತಿ ನಡಿಯನ್ನ ಹೋಗೋಣ, ಸಪ್ತಪದಿ ನಾವು ತುಳಿಯೋಣ. ಹೌದು. Thank you.
ಅಲ್ಲ, ಇಬ್ರು ಕಲ್ತ ಕೋಲಾಟ ಏನ್ ಆಡ್ತೀರಿ ನೋಡ್ರಿ ಮತ್ತೆ.
ತಿಂತೀವಿ brother. Black T shirt black shirt ನಿನ್ಗೊಂದು ಮಾತು ಹೇಳ್ತೀನಿ ನಾ. ನನ್ನ ಮ್ಯಾಗ ನಿನಗೆ ಕ್ರಶ್ ಆಗಿದ್ರ ನನ್ನ ತಗೊಂಡು ಹೋಗಿ ಏನು ಮಾಡವ? ಅಲ್ಲ ವಿಚಾರ ಮಾಡ, ಎರಡು ಟಗರ ಬರೇ ಗುದ್ದಾಡೋದಕ್ಕೈತಿ ಬೆಳ್ತಾನ ನಾವು.
ಅದಕ್ಕ
ನನಗ ಇಲ್ಲ ಆಗಿಲ್ಲಿದ್ದ ನನಗ ಲೈಸರ್ ಹಾಕತ್ತಾನವ. ಎಟ್ಟರ ಬರಿಗೆಟ್ಟಿರ್ಬೇಕು ನೀ ಅಂತಿನ್ನ.
ಅಣ್ಣ ಆಟ ಆಡಕತ್ರಿ ಬೆಳ್ತಾನ. Tongue tongue tongue.
Okay, thank you so love you bro, thank you.
Track.
ನನ್ನ ಮ್ಯಾಗ ಇಟ್ಟ ಪ್ರೀತಿ ಇಟ್ಟಿದ್ದಕ್ಕೆ.
ಪ್ರೀತಿಯಲ್ಲ.
ಪೊಲೀಸ್ ಇಲಾಖೆಯ ಒಂದು ಪ್ರಕಟಣೆ ಅದ. ಎರಡು ಗಂಟೆಗೆ ಕಾರ್ಯಕ್ರಮದ ಪರ್ಮಿಷನ್, ಎರಡು ಗಂಟೆಗೆ ಕ್ಲೋಸ್ ಅಂತ ಹೇಳ್ಯಾರ. ನೀವು ಶಾಂತವಾಗಿ ಇದ್ರ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಇನ್ನೂ ಒಂದು ತಾಸು ಜಗ್ಗು ಕೆಲಸ ಮಾಡ್ತೀವಣ್ಣ. ನೀವು ದಾಂಧಲೆ ಮಾಡಿದ್ರೆ ಎರಡಕ್ಕೆ ಮುಗಿಸಿದ್ರೆ ನಮ್ಮದು ಊರು ದೂರ ಕೊಪ್ಪಳ ಬೌಂಕ್ ಅಂತ ಎಸ್ಕೇಪ್ ಆಗಿಬಿಡ್ತೀವಿ ನಾವು. ಅದಕ್ಕೆ ದಯವಿಟ್ಟು ಸಹಕಾರ ಇರಲಿ. Thank you ಅಣ್ಣ.
ಓಕೆ ಓಕೆ, ಇವತ್ತು ನನ್ನ ಕಡೆ ರೊಕ್ಕ ಇಲ್ಲಪ್ಪ ಅಂದ್ರೆ ಇನ್ನೊಂದು ಎರಡು ವರ್ಷ ಬಿಟ್ಟು ದುಡ್ದನ್ನ ರೊಕ್ಕ ಮಾಡ್ಬೋದು. ಇಲ್ಲಪ್ಪ ಇವತ್ತು ನನ್ನ ಮರ್ಯಾದೆ ಹೋಗೈತಿಪ್ಪ ಅಂದ್ರೆ ಒಂದು ಒಳ್ಳೆ ಕೆಲಸ ಮಾಡಿ ನಾ ಮರ್ಯಾದೆ ತಗೋಬೋದು. ಬಟ್ ಇಂಥ ಹುಡುಗಿಯಾರ ಸಂಬಂಧ ಜೀವನ ಮಾತ್ರ ಕಳ್ಕೊಬೇಡ್ರಿ.
ಅಲ್ಲ, ನೀ ಸೌಂಡ್ ಮಾಲಕ್ ಯಾವಾಗ ಆಂಕರ್ ಅದೇ ಅನ್ನೋದು ತಿಳಿವಲ್ದಾಗೈತೆ ನನಗೆ.
ಬೇಕಾಗ್ತದ, ಎಲ್ಲದಕ್ಕೂ ರೆಡಿ.
ನೀ ಸೌಂಡ್ ಹಚ್ಚಕ್ ಅಷ್ಟೆಲ್ಲ ಯಾಕದಿ, ನೀ ಮಾತಾಡ್ಬೇಡ.
ನೋಡ್ ದೋಸ್ತ, ನಮ್ಮ ಹುಡುಗರು ಎಲ್ಲಕ್ಕೂ ರೆಡಿ ಇರ್ತಾರೆ. ಹಗಲಿ ಕರಿ ರಾತ್ರಿ ಕರಿ ಎಲ್ಲದಕ್ಕೂ ಐತಿದ್ ಕೈ. ಎಕ್ಸಾಂಪಲ್ ನಮ್ಮ ಲಕ್ಷ್ಮಣನ.
ಯಪ್ಪ ಯಪ್ಪ, ಎಷ್ಟು ಜನ ಬಂದಾರ ನೋಡಕ್ ಯಾರು ಕಾಣಿಸಲ್ವಲ್ದ.
ಲೈಟ್ ಹಚ್ಚನ, ಲೈಟ್ ಹಚ್ಚನ, ಶಾರ್ಪಿ ಬಿಡೋಣ ಒಂದ್ಸರಿಗೆ.
ಬನಹಟ್ಟಿ ಮಂದಿ ಎಲ್ಲ ಇಲ್ಲೇ ಇರೋಂಗೈತಿ. ಆಹಾ, ನಮ್ ಹುಡುಗರ ಕಾಣಕತ್ತಾರ, ಅದ್ರ ಸೌಂಡೇ ಇಲ್ಲ.
ಸೌಂಡ್ ಇಲ್ಲ.
ಇದು ಬೇಕು ನಮಗ. ನಮಸ್ಕಾರ ರೀ ಎಲ್ಲ ನಮ್ಮ ಬನಹಟ್ಟಿ ಜನತೆಗೆ. ನಾನು ನಿಮ್ಮ ಪ್ರೀತಿಯ ಗಿಡ್ಡ ಗಿಣಿ ಖ್ಯಾತಿಯ ತೃಪ್ತಿ ಅನ್ಕೆ. ಗೊತ್ತೈತೇನ್ರಿ? ಓಕೆ. ಈ ಊರಿಗೆ ಶ್ರೀ ಕಾಡಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಮೀರಾ ಮೆಲೋಡೀಸ್ ತಂಡದಿಂದ ನನ್ನನ್ನ ಸಾರಿ ರಾಜ್ ಮೆಲೋಡೀಸ್ ತಂಡದಿಂದ ನನ್ನನ್ನು ಕರೆಸಿದ್ದಕ್ಕಾಗಿ ಕಮಿಟಿಯವ್ರಿಗೆ ಹಾಗೂ ಈ ಊರಿನ ಜನತೆಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಸ್ಟಾರ್ಟ್ ಮಾಡೋಣ್ರಿ ಜನಪದ. ಓಕೆ, ನಾನು ಸಾಂಗ್ ಒಳಗೆ ಮಾತ್ರ ಮಾವ ಮತ್ತೆ ಹುಡುಗ ಅಂತೀನಿ, ಓ ಅನ್ಬೇಕು ನೀವು. ಅಂತೀರಿಲ್ರಿ?
ಎಲ್ಲ ತಾಯಂದ್ರೆ ಹೆಂಗದ್ರಿ? ಆಧಾರ್ ಕಾರ್ಡ್ ಮಂದಿ ಆರಾಮದಿರಿ? Thank you. ಮತ್ತೊಮ್ಮೆ ಮುಗಿದೊಮ್ಮೆ ಶ್ರೀ ಕಾಡಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಸಮಸ್ತ ರೈತ ಬಾಂಧವರು ಹಾಗೂ ಗೆಳೆಯರ ಬಳಗ ಲಕ್ಷ್ಮೀನಗರ ಬನಹಟ್ಟಿ ಹಾಗೂ ಡಾಕ್ಟರ್ ರಾಜ್ ಮೆಲೋಡಿಸ್ ಆರ್ಕೆಸ್ಟ್ರಾ ಬನಹಟ್ಟಿ ಇವರ ಸಂಯೋಗದೊಂದಿಗೆ ಅದ್ದೂರಿಯಾದ ವೈಭವದ ರಸಮಂಜರಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸತತ ಹದಿಮೂರನೇ ಬಾರಿಗೆ ಈ ಒಂದು ಅದ್ದೂರಿಯಾದ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಂತಹ, ಪ್ರಪ್ರಥಮ ಬಾರಿಗೆ ಈ ವೈಭವದ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಂತಹ ಕಮಿಟಿಯ ಸರ್ವ ಸದಸ್ಯರಿಗೂ ಧನ್ಯವಾದಗಳನ್ನು ಹೇಳ್ತಾ, ನಿಮ್ಮಿಂದಲೇ ಇವತ್ತು ವೈರಲ್ ಆಗಿರುವಂತಹ ಗೀತೆ ಜೀವನ ಅಂದರ ಆಟಲ್ಲ, ಹೊಳಿ ತರಲಕ ಗಾಂಧಿ ನೋಟಲ್ಲ, ಇದು ಸಾಲ್ಯಾಗ ಕಲಿಸುವ ಪಾಟಲ್ಲ, ಉಂಡ ಬಿಡಲಕ ಊಟದ ಪ್ಲೇಟಲ್ಲ ಎಂಬುವ ಅದ್ಭುತವಾದ ಗೀತೆ ಕೇಳಿ ಆನಂದಿಸಿ. ಸೌಂಡ್
ಈ ರೈತ ಗೀತೆಗೆ ಸನ್ಮಾನ ಮಾಡೋಣ. ದಯವಿಟ್ಟು ಒಂದು ಜೋರಾದ ಚಪ್ಪಾಳೆ ಕೊಡಿ. ನೋಡೋಣ ಎಲ್ಲಿ ಬನಹಟ್ಟಿ ನಕ್ಷತ್ರಗಳು ಎಲ್ಲಿ ಕಾಣತ್ತಿಲ್ಲ.
ಅದೇ ರೀತಿ ತೇರದಾಳ ತಹಸೀಲ್ದಾರರಾದಂತಹ ಕಡ್ಕೋಳ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ.
ಸರ್ ಸರ್ ಇಲ್ಲೇ ಇಲ್ಲೇ. ಓಕೆ, ನಮ್ಮ ರೈತ ಬಾಂಧವರು ಸರ್ ಅಣ್ಣ ಟಾರ್ಚ್
ಆ ದಯವಿಟ್ಟು ಅಣ್ಣ, ನಮ್ಮ ದೇಶದ ಎರಡು ಕಣ್ಣುಗಳಂದ್ರೂ ತಪ್ಪಾಗ್ಲಿಕ್ಕಿಲ್ಲ.
ಇವತ್ತು ರೆಕಾರ್ಡ್ ಬ್ರೇಕ್ ಆಗ್ಬೇಕಿದು. ನಕ್ಷತ್ರ
ಒಂದು ಗಡಿ ಕಾಯುವಂತ ನಮ್ಮ ವೀರ ಯೋಧರು, ಒಂದು ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು, ಇವೆರಡೂ ಕೂಡ ನಮ್ಮ ದೇಶದ ಕಣ್ಣುಗಳಿದ್ದಂಗ. ದಯವಿಟ್ಟು ಆ ರೈತರಿಗೋಸ್ಕರ, ವೀರ ಯೋಧರಿಗೋಸ್ಕರ ದಯವಿಟ್ಟು ತಾವೆಲ್ಲರೂ ಕೂಡ ತಮ್ಮ ತಮ್ಮ ಮೊಬೈಲ್ ಟಾರ್ಚ್ಗಳನ್ನ ಆನ್ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಅಣ್ಣ ಮೈಲಾರಣ್ಣ, ರೈತರು ಇಲ್ಲೇದಾರ, ಬಣ್ಣದ ನಗರಿ ಬನ್ನಟಿ ಅಂತಾರೆ ಇದಕ್ಕ. ಎಲ್ಲ ಮಗ್ಗದ ನಮ್ಮ ಮಾಲಕರು ಇಲ್ಲೇದಾರ, ಅವ್ರಿಗೋಸ್ಕರ ಅಣ್ಣ ಇನ್ನು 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 ಬರ್ಬೇಕಣ್ಣ, ಇನ್ನ ಬರ್ಬೇಕು.
ಇನ್ನೂ ಯಾರು ಟಾರ್ಚ್ ಆನ್ ಮಾಡಿಲ್ಲ. ಚಾರ್ಜ್ ಕಮ್ಮಿ ಐತೆ ಅಂತ ತೆಗೆದಿಡಬೇಡ್ರಿ, ಸ್ವಿಚ್ ಆಫ್ ಆಗಲಿ ಅದು ಪರವಾಗಿಲ್ಲ, ಟಾರ್ಚ್ ಆನ್ ಮಾಡ್ರಿ.
ಅಲ್ಲ ಅಲ್ಲ, ಲೇಡೀಸ್ ಕಡೆ ಮೊಬೈಲ್ ಇಲ್ಲ ಅನ್ಸ್ತದ, ನಮ್ಮ ಹುಡುಗರು ಬದುಕ್ತಾವ ನಂಗಾರ.
ನೋಡ್ರಿ ನಮ್ಮ ಮಂದಿ ನೋಡ್ರಿ, ವಾ super, love you brothers, thank you.
Wow sir, sir Vinod sir,
ಇನ್ನೂ ಬರ್ಲಿ, ಇನ್ನೂ ಟಾರ್ಚ್ ಬರ್ಲಿ.
Vinod sir, Vinod sir, Vinod sir ಒಂದ್ಸಾರಿ ವಿಡಿಯೋ ಮಾಡ್ಬಿಡಿ ಸರ್.
ಅಬ್ಬಾ.
ವಾವ್, ನಕ್ಷತ್ರ ನೋಡ್ದಂಗ ಅದ್ ನೋಡ್ರಿ ಸರ್. ಜೋರಾದ ಚಪ್ಪಳ ಬರ್ಲಿ ಅಲ್ಲಿ. ಓಕೆ
ಓಕೆ, ಧನ್ಯವಾದಗಳಣ್ಣ. ನಿಮ್ಮ ಎಲ್ಲರ ಪ್ರೀತಿಯ ಆಶೀರ್ವಾದ, ಆ ಕಾಡ ಸಿದ್ದೇಶನ ಆಶೀರ್ವಾದ ಸಮಸ್ತ ರೈತ ಬಾಂಧ ಮಿತ್ರರ ಮೇಲೆ ಸದಾ ಇರಲಿ ಅಂತ ಹರಸ್ತೀವಿ ಅಂತ ಹೇಳ್ತಾ ಕೇಳಿ ಈಗ ರೈತರಿಗೋಸ್ಕರ ಈ ಒಂದು ಗೀತೆ. ಸೌಂಡ್
ಓಕೆ ಅಣ್ಣ, ಹಿಂಗ್ ಮೂಮೆಂಟ್ ಆಗ್ತಿರ್ಬೇಕು.
ಮೊಮೆಂಟ್ ಸಾಂಗ್ ಆದ್ಮೇಲೆ ಸ್ಟಾರ್ಟ್ ಆಗ್ಲಿ
Okay ready.
ಅಣ್ಣ. ಮತ್ತೆ ಹಿಂಗೆ ಮಾಡ್ಕೊಡ್ದೆ ಯಾರ ಮಕ್ಳು ಕಸ್ಕೊಂಡಿರಿ ಅಲ್ಲ, ಹುಷಾರಿ ಮತ್ತದು. Okay sound.